Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ಸರ್ಕಾರಗಳ ಜೊತೆಗಿನ ರಾಜ್ಯಪಾಲರ ಸಂಘರ್ಷ ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ದಕ್ಷಿಣ ಭಾರತದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರುವಂತಹ ಮೂರನೇ ಕೇಸ್ ಇದು. ಕೇರಳ ಮತ್ತು ತಮಿಳುನಾಡಿನಲ್ಲೂ ಕೂಡ ರಾಜ್ಯಪಾಲರು ಮತ್ತು ರಾಜ್ಯ ಸರ್ಕಾರದ ಜಟಾಪಟಿ ನಡೀತಾ ಇದೆ. ಅಲ್ಲೇನಾಗ್ತಾ ಇದೆ ಕಂಪ್ಲೀಟ್ ಡೀಟೇಲ್ಸ್ ಈ ರಿಪೋರ್ಟ್ನಲ್ಲಿದೆ.
ದಕ್ಷಿಣ ಭಾರತದಲ್ಲಿ ತಾರಕಕ್ಕೇರಿದ ಗವರ್ನರ್ ವರ್ಸಸ್ ಸರ್ಕಾರ ನಡುವಿನ ವಾರ್. ತಮಿಳುನಾಡು, ಕೇರಳದ ಬಳಿಕ ಕರ್ನಾಟಕದಲ್ಲೂ ಭಾಷಣಕ್ಕೆ ನಿರಾಕರಣೆ. ನೀವು ಬರೆದುಕೊಟ್ಟ ಭಾಷಣವನ್ನ ಮಾಡೋದಿಲ್ಲ ಅಂತ ರಾಜ್ಯಪಾಲ Thaawarchand Gehlot ಸರ್ಕಾರಕ್ಕೆ ಕಳುಹಿಸಿರುವ ಸಂದೇಶ ಸಾಂವಿಧಾನಿಕ ಬಿಕ್ಕಟ್ಟು ಸೃಷ್ಟಿಸಿದೆ. ರಾಜ್ಯಪಾಲರು ನಾಳೆ ವಿಧಾನಸಭೆಗೆ ಆಗಮಿಸಿ ಭಾಷಣ ಮಾಡ್ತಾರಾ? ಭಾಷಣದಲ್ಲಿ ತಾವು ಆಕ್ಷೇಪ ಎತ್ತಿರುವ ಅಂಶಗಳನ್ನ ಓದಲ್ವಾ ಎಂಬ ಪ್ರಶ್ನೆ ಮೂಡಿದೆ. ರಾಜ್ಯಪಾಲರು ವಿಧಾನಸಭೆಗೆ ಬರಲಿಲ್ಲ ಅಂದ್ರೆ ಕಲಾಪವನ್ನ ನಡೆಸಲು ಸಾಧ್ಯವೇ ಇಲ್ಲ ಅಂತ ಕಾನೂನು ತಜ್ಞರು ಹೇಳಿದ್ದಾರೆ.
ರಾಜ್ಯಪಾಲರ ಭಾಷಣ ಇಲ್ದಲೇನೆ ನಾವು ಪ್ರಾರಂಭ ಮಾಡ್ತೀವಿ, ಪ್ರೊಸೀಡಿಂಗ್ಸ್ ಮಾಡ್ತೀವಿ ಅಂತ ಹೇಳೋದಕ್ಕೆ ಬರೋಲ್ಲ. ಇದು ಅಸೆಂಬ್ಲಿಯಲ್ಲಿರ್ತಕ್ಕಂಥ ಅವ್ರು ಮಾಡಿಕೊಂಡಂಥ ರೂಲ್ಸ್ ಆಫ್ ಪ್ರೊಸೀಜರ್ಗೂ ಸಹ ವಿರುದ್ಧ ಆಗುತ್ತೆ.
ರಾಜ್ಯಪಾಲರು ಬರಲಿಲ್ಲ ಅಂದ್ರೆ ಸದನ ನಡೆಸಲು ಸಾಧ್ಯವೇ ಇಲ್ಲ ಅನ್ನೋದು ತಜ್ಞರ ಮಾತು. ಹೀಗೆ ರಾಜ್ಯಪಾಲರ ಆಕ್ಷೇಪದಿಂದ ಕರ್ನಾಟಕದಲ್ಲಿ ಸಾಂವಿಧಾನಿಕ ಬಿಕ್ಕಟ್ಟು ಸೃಷ್ಟಿಯಾಗಿದೆ. ಇದು ಕೇವಲ ಕರ್ನಾಟಕದಲ್ಲಿ ಮಾತ್ರವಲ್ಲ, ದಕ್ಷಿಣ ಭಾರತದ ತಮಿಳುನಾಡು, ಕೇರಳದಲ್ಲೂ ಸರ್ಕಾರ ಮತ್ತು ಗವರ್ನರ್ ನಡುವೆ ಜಟಾಪಟಿ ಹಲವು ವರ್ಷಗಳಿಂದ ನಡೆಯುತ್ತಲೇ ಇದೆ. ಅದೇನು ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ತಮಿಳುನಾಡಿನ ವಿಧಾನಸಭೆಯಲ್ಲಿ ಜಂಟಿ ಅಧಿವೇಶನದಲ್ಲಿ ಭಾಷಣ ಮಾಡಲು ರಾಜ್ಯಪಾಲ RN Ravi ನಿರಾಕರಿಸಿದ್ರು. ರಾಷ್ಟ್ರಗೀತೆಗೆ ಸದನದಲ್ಲಿ ಅಗೌರವ ತೋರಿಸಲಾಗಿದೆ ಅಂತ ಭಾಷಣ ಮಾಡದೆ ಹೊರ ನಡೆದಿದ್ರು. ಬಳಿಕ ತಮಿಳುನಾಡು ಲೋಕಭವನದಿಂದ ಹೇಳಿಕೆ ಬಿಡುಗಡೆ ಮಾಡಲಾಗಿತ್ತು. ಭಾಷಣದಲ್ಲಿ ಆಧಾರರಹಿತ ಮತ್ತು ದಾರಿ ತಪ್ಪಿಸುವ ಹೇಳಿಕೆಗಳಿವೆ, ಜನರಿಗೆ ಸಂಬಂಧಪಟ್ಟ ಅಂಶಗಳನ್ನ ಭಾಷಣದಲ್ಲಿ ಉಲ್ಲೇಖಿಸಿಲ್ಲ ಅಂತ ಭಾಷಣ ಮಾಡಿರಲಿಲ್ಲ. ಹೀಗೆ ರಾಜ್ಯಪಾಲ ರವಿ 2021ರಲ್ಲಿ ಅಧಿಕಾರ ಸ್ವೀಕರಿಸಿದ ಬಳಿಕ ವಿಧಾನಸಭೆ ಅಧಿವೇಶನದ ವೇಳೆ ಸದನದಿಂದ ನಾಲ್ಕನೇ ಬಾರಿ ಹೊರ ನಡೆದಿದ್ದಾರೆ. ಇನ್ನು ಕೇರಳದಲ್ಲಿ ರಾಜ್ಯಪಾಲರು ಭಾಷಣ ಮಾಡಿದ್ದಾರೆ, ಆದರೆ ಕೆಲ ಅಂಶಗಳನ್ನ ಬಿಟ್ಟು ಓದಿದ್ದಾರೆ ಅಂತ ಸಿಎಂ ಪಿಣರಾಯಿ ವಿಜಯನ್ ಆರೋಪಿಸಿದ್ದಾರೆ. ಕೇರಳ ವಿಧಾನಸಭೆಯಲ್ಲಿ ರಾಜ್ಯಪಾಲರು ಪೂರ್ತಿ ಭಾಷಣವನ್ನ ಓದಿಲ್ಲ, 12 ಮತ್ತು 15ನೇ ಪ್ಯಾರವನ್ನ ಓದದೆ ಕೈಬಿಟ್ಟಿದ್ದಾರೆ ಅಂತ ಸಿಎಂ ಪಿಣರಾಯಿ ವಿಜಯನ್ ಆರೋಪಿಸಿದ್ದಾರೆ. ಅಲ್ಲದೆ ತೆರಿಗೆ ಹಂಚಿಕೆ ಸಂಬಂಧಿಸಿದ ಭಾಗದಲ್ಲಿ ಇದು ನನ್ನ ಸರ್ಕಾರದ ನಂಬಿಕೆ ಎಂಬ ಈ ಸಾಲನ್ನ ರಾಜ್ಯಪಾಲರು ಸ್ವತಃ ಸೇರಿಸಿ ಓದಿದ್ದಾರೆ ಅಂತ ಸಿಎಂ ಆರೋಪಿಸಿದ್ದಾರೆ.
ಹಾಗಾದ್ರೆ ರಾಜ್ಯಪಾಲರು ಭಾಷಣ ಮಾಡದೆ ನಿರಾಕರಿಸಬಹುದಾ? ಕಾನೂನು ಏನ್ ಹೇಳುತ್ತೆ ಅದನ್ನೇ ತೋರಿಸ್ತೀವಿ ನೋಡಿ. 176ನೇ ವಿಧಿಯ ಪ್ರಕಾರ ಸರ್ಕಾರ ನೀಡಿದ ಭಾಷಣವನ್ನ ರಾಜ್ಯಪಾಲರು ಓದಬೇಕು. ಇದೇ ರೀತಿ 1966ರಲ್ಲಿ ಪಶ್ಚಿಮ ಬಂಗಾಳದಲ್ಲಿ ರಾಜ್ಯಪಾಲರು ಭಾಷಣ ಓದದ ವಿಚಾರ ಕೋಲ್ಕತ್ತಾ ಹೈಕೋರ್ಟ್ ಮೆಟ್ಟಿಲೇರಿತು. ಹೈಕೋರ್ಟ್ ತೀರ್ಪು ನೀಡಿದ್ದು ಸರ್ಕಾರ ನೀಡಿದ ಭಾಷಣವನ್ನ ಮಾಡಲು ರಾಜ್ಯಪಾಲರು ನಿರಾಕರಿಸುವಂತಿಲ್ಲ, ಸಾಂವಿಧಾನಿಕ ಕರ್ತವ್ಯವನ್ನ ಪೂರೈಸಲು ನಿರಾಕರಿಸುವಂತಿಲ್ಲ. ಕಾನೂನು ಬಾಹಿರ ಎಂಬುದಕ್ಕಿಂತ ಹೆಚ್ಚಾಗಿ ಸಾಂವಿಧಾನಿಕ ಕರ್ತವ್ಯ ನಿರಾಕರಣೆ ಅಂತ ಪರಿಗಣಿಸಲಾಗುತ್ತೆ. ಭಾಷಣ ನಿರಾಕರಿಸಿದ್ರೆ ಅದನ್ನ ಸಾಂವಿಧಾನಿಕ ಬಿಕ್ಕಟ್ಟು ಎನ್ನಲಾಗುತ್ತೆ ಅಂತ ತೀರ್ಪು ನೀಡಿದೆ.
ಪಶ್ಚಿಮ ಬಂಗಾಳದಲ್ಲಿ ಇದೇ ರೀತಿಯಾದಂಥ ಒಂದು ಸನ್ನಿವೇಶ ಉದ್ಭವ ಆಯಿತು. ಅವರು ರಾಜ್ಯಪಾಲರು ಬಂದು ಭಾಷಣ ಪ್ರಾರಂಭ ಮಾಡುವಾಗ ಎಲ್ಲ ಗದ್ದಲಗಳಾಗಿ ಅವರು ಎಷ್ಟೇ ಹೇಳಿದ್ರು ಸಹ ಜನ ಗದ್ದಲ ಮುಂದುವರಿಸಿದ್ರು, ಅವ್ರು ಎದ್ದು ವಾಪಸ್ ಹೊಟ್ಟೋದ್ರು. ಅದಾದ ನಂತರ ಸ್ಪೀಕರ್ ಅವರು ನಾವು ರಾಜ್ಯಪಾಲರ ಒಂದು ಲಿಖಿತ ಭಾಷಣವನ್ನು ಮಂಡಿಸ್ತಾ ಇದ್ದೀವಿ ಅಂತ ಹೇಳಿ ಪ್ರೊಸೀಡಿಂಗ್ಸ್ ಮುಂದುವರಿಸಿದಂಥ ಸಂದರ್ಭದಲ್ಲಿ ಕಲ್ಕತ್ತಾ ಹೈಕೋರ್ಟ್ನವರು ಆ ರೀತಿ ಮಾಡೋದಕ್ಕಾಗೋದಿಲ್ಲ, ರಾಜ್ಯಪಾಲರ ಭಾಷಣ ಇಲ್ದಲೇ ನೀವು ಸೆಷನ್ನ ಮುಂದುವರಿಸೋದು ತಪ್ಪಾಗುತ್ತೆ ಅಂತ ಹೇಳಿ ಒಂದು ತೀರ್ಮಾನವನ್ನು ಸಹ ಕೊಟ್ಟಿದ್ದಾರೆ.
ಆದಾಗ್ಯೂ ರಾಜ್ಯಪಾಲರು ಸರ್ಕಾರ ನೀಡಿದ ಭಾಷಣ ನಿರಾಕರಿಸುವ ಪ್ರಕರಣಗಳು ಪದೇ ಪದೇ ಆಗುತ್ತಲೇ ಇವೆ. ಇದೀಗ ಈ ಸಾಲಿಗೆ ಕರ್ನಾಟಕದ ರಾಜ್ಯಪಾಲರು ಸೇರಿದ್ದಾರೆ. ಕರ್ನಾಟಕದಲ್ಲೂ ಸಾಂವಿಧಾನಿಕ ಬಿಕ್ಕಟ್ಟು ಸೃಷ್ಟಿಯಾಗಿದೆ. Bureau report, TV9.